ಪ್ರಧಾನಿ ನರೇಂದ್ರ ಮೋದಿ ಅವರು ಜುಲೈ ಎರಡರಿಂದ ಘಾನಾ ಟ್ರಿನಿಡಾಟ್ ಟೊಬಾಗೊ ಅರ್ಜೆಂಟೀನಾ ಬ್ರೆಜಿಲ್ ಮತ್ತು ನಮಿಬಿಯಾ ದೇಶಗಳಿಗೆ ಎಂಟು ದಿನಗಳ ಪ್ರವಾಸ ಕೈಗೊಳ್ಳಲಿದ್ದಾರೆ ಇದೆಂದು ವಿದೇಶಾಂಗ ಸಚಿವಾಲಯ ಆರ್ಥಿಕ ಸಂಬಂಧಗಳ ಕಾರ್ಯದರ್ಶಿ ದಮ್ಮು ರವಿ ದೆಹಲಿಯಲ್ಲಿಂದು ತಿಳಿಸಿದ್ದಾರೆ ಪ್ರಧಾನಿ ತಮ್ಮ ಪ್ರವಾಸದ ಮೊದಲ ಚರಣದಲ್ಲಿ ಘಾನಾಕ್ಕೆ ಭೇಟಿ ನೀಡಲಿದ್ದಾರೆ ಮೂರು ದಶಕಗಳ ನಂತರ ಭಾರತದ ಪ್ರಧಾನಿಯವರ ಮೊದಲ ಭೇಟಿ ಇದಾಗಿದೆ ಭಾರತ ಘಾನಾದ ಪ್ರಮುಖ ವ್ಯಾಪಾರ ಪಾಲುದಾರರಲ್ಲಿ ಒಂದಾಗಿದೆ ಹಾಗೂ ಘಾನಾದ ರಫ್ತಿಗೆ ಅತಿದೊಡ್ಡ ತಾಣವಾಗಿದೆ ಎಂದು ಹೇಳಿದರು Yeah and Ghana is about 3 billion dollars in favor of Ghana because of the large imports of gold now investments in Ghana are about 2 billion Most both private sector wise, which is about a billion dollars, and the second half, we have lines of credit and the bias credit uh, activities and projects have been undertaken. We have very strong uh, cooperation in the capacity building under itech and that is continuing to be stronger uh, and deepened. Videshanga Karyali Dakshina Dr. Nina Malhotra. ಘಾನ ಪ್ರವಾಸದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಟ್ರಿನಿಡಾಡ್ ಮತ್ತು ಟೊಬ್ಯಾಗೋಗೆ ಭೇಟಿ ನೀಡಲಿದ್ದಾರೆ ಈ ದೇಶದಲ್ಲಿ ಶೇಕಡಾ ನಲವತ್ತೈದರಷ್ಟು ಭಾರತೀಯ ವಲಸಿಗರನ್ನು ಹೊಂದಿದೆ ಭೇಟಿಯ ವೇಳೆ ಪ್ರಧಾನಿ ಅಲ್ಲಿನ ಸಂಸತ್ ಉದ್ದೇಶಿಸಿ ಮಾತನಾಡಲಿದ್ದಾರೆ ಎಂದು ತಿಳಿಸಿದರು ಅದಾದ ಬಳಿಕ ಪ್ರಧಾನಿ ಜುಲೈ ನಾಲ್ಕರಿಂದ ಅರ್ಜೆಂಟೀನಾಗೆ ಪ್ರಯಾಣ ಬೆಳೆಸಲಿದ್ದಾರೆ ಈ ಸಂದರ್ಭದಲ್ಲಿ ಉಭಯ ದೇಶಗಳ ನಾಯಕರು ಆರ್ಥಿಕ ರಕ್ಷಣೆ ನಿರ್ಣಾಯಕ ಖನಿಜಗಳು ತೈಲ ಮತ್ತು ಅನಿಲ ಪರಮಾಣು ಶಕ್ತಿ ಕೃಷಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಕುರಿತು ಚರ್ಚಿಸಲಿದ್ದಾರೆ ಎಂದರು We will also continue to focus on sports, academic, and cultural cooperation. A set of bilateral documents in different areas of cooperation are expected to be signed. In a special gesture, PM Modi will also address the joint session of the Parliament of Trinidad and Tobago. The visit is expected to strengthen the bilateral partnership across key areas and reaffirm our enduring ties with the Caribbean. ವಿದೇಶಾಂಗ ಕಾರ್ಯಾಲಯದ ಪಶ್ಚಿಮ ವಿಭಾಗದ ಕಾರ್ಯದರ್ಶಿ ಪಿ ಕುಮಾರನ್ ಜುಲೈ ಐದರಿಂದ ಎಂಟರವರೆಗೆ ಪ್ರಧಾನಿ ಹದಿನೇಳನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸಲು ಬ್ರೆಜಿಲ್ಗೆ ಭೇಟಿ ನೀಡಲಿದ್ದಾರೆ ಇದು ಬ್ರೆಜಿಲ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನಾಲ್ಕನೇ ಭೇಟಿಯಾಗಲಿದೆ ಜಾಗತಿಕ ಆಡಳಿತದ ಸುಧಾರಣೆಗಳು ಶಾಂತಿ ಮತ್ತು ಭದ್ರತೆ ಬಹುಪಕ್ಷೀಯತೆಯನ್ನು ಬಲಪಡಿಸುವುದು ಕೃತಕ ಬುದ್ದಿಮತ್ತೆ ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ಆರೋಗ್ಯ ಸೇರಿದಂತೆ ಪ್ರಮುಖ ಜಾಗತಿಕ ವಿಷಯಗಳ ಕುರಿತು ಅಭಿಪ್ರಾಯ ವಿನಿಮಯ ಮಾಡಿಕೊಳ್ಳಲಿದ್ದಾರೆ ಎಂದು ತಿಳಿಸಿದರು For Prime Minister Modi. The state visit will provide an opportunity to review the entire gamut of our partnership, including trade and investments, oil and gas, renewable energy, mining and critical minerals, defense and security, agriculture and livestock, healthcare and traditional medicine, tourism, space, science and technology, uh, DPI, and also uh, sports and people to people relations.